ಇಂದು ಜನವರಿ ಏಳನೇ ತಾರೀಕು. ಟುಡೇ is ಅವರ್ಸ್ನಲ್ಲಿರುವ ಈ ಬರಹ ಒಂದು ಉತ್ತಮ ಪ್ರಾರ್ಥನಾ ರೂಪದ ಬರಹ, ಉಪದೇಶದ ಬರಹ. Your code of life ಅದರ ಶಿರೋನಾಮೆ. Your code of life. Mahatma Gandhi wrote that the true function of a lawyer is to unite parties driven asunder. It seemed that the divine lawyer had the very same thought when he gave the Ten Commandments to the Hebrews. He joined the individuals in society, humanity to the divinity. Good. They are vital part of our li- way of life, and no one can go on well without them. One, I am the Lord thy God. Thou shalt not have strange gods before me. Second, thou shalt not take the name of the Lord thy God in vain. Three, remember that thou keep holy Sabbath day. Fourth, honor thy father and thy mother. Fifth, thou shalt not kill. Sixth, thou shalt not commit adultery. Seventh, thou shalt not steal. Eighth, thou shalt not bear false witness against thy neighbor. Ninth, thou shalt not covet thy neighbor's wife. Tenth, thou shalt not covet thy neighbor's goods. ಅಪರೂಪವಾದಂಥ ಆ ಹಿಬ್ರುಗಳಿಗಾಗಿ ಬೋಧನೆ ಮಾಡಿದಂಥ ಆ ಕಮಾಂಡ್ಮೆಂಟ್ಸ್ಗಳು ಇಲ್ಲಿವೆ. ನಿಮ್ಮ ಜೀವನದ ಸಂಹಿತೆಗಳು ಅಥವಾ ನಿಯಮಗಳು ಸಹ ಅನ್ನಬಹುದು. ಮಹಾತ್ಮ ಗಾಂಧಿ ಹೀಗೆ ಬರೆದಿಟ್ಟಾರಂತೆ, ಏನಪ್ಪ ಅಂದ್ರೆ, ನಿಜವಾದ ವಕೀಲರ ಕೆಲಸ ಯಾವುದು? ಈ ಜಗಳವಾಡುತ್ತಿರುವ ಬೇರೆಯ ಬೇರೆಯಾಗಿರುವಂಥ ವಾದಿ ಪ್ರತಿವಾದಿಗಳನ್ನು ಒಗ್ಗೂಡಿಸುವುದು, ಒಂದು ಮಾಡುವುದು.
ಅದರಂತೆ ದೈವೀ ವಕೀಲರೂ ಸಹ ಅದೇ ವಿಚಾರದವರು. ಅವರು ಹಿಬ್ರೂ ಜನಾಂಗಕ್ಕೆ ಹತ್ತು ಆದೇಶಗಳನ್ನು ನೀಡಿದ್ದಾರೆ. ಅವುಗಳ ಆಚರಣೆಯಿಲ್ಲದೆ ಯಾರೂ ಚೆನ್ನಾಗಿರುವ ಜೀವನದವರು ಆಗಲಾರರು. ಅವರೇನು ಮಾಡ್ತಾರೆ? ಪ್ರತಿ ವ್ಯಕ್ತಿಯನ್ನು ಸಮಾಜಕ್ಕೆ ಸಮಾಜದಲ್ಲಿ ಉತ್ತಮವಾಗಿ ಸೇರಿಸ್ತಾರೆ. ಸಂಪೂರ್ಣ ಮಾನವತೆಯನ್ನು ಆ ದೈವತ್ವದೊಳಗೆ ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತದ ಈ ಹತ್ತು ಆದೇಶಗಳು. ಪ್ರಮುಖ ಅಂಶಗಳು ಏನಪ್ಪ ಅವು? ಒಂದು, ಓ ದೇವರೇ, ನಾನು ನನ್ನ ಜೀವನದ ಯಜಮಾನ. ನನ್ನ ಎದುರು ಮತ್ತಾರೋ ಚಿತ್ರ ವಿಚಿತ್ರ ದೇವರನ್ನು ಇಳಿಸಬೇಡ. ಯಾಕಂದರೆ ನಾನೇ ನನ್ನ ಜೀವನದ ಯಜಮಾನ. ನೀನು ಯಜಮಾನನೆಂಬ ಹೆಸರಿನಾಗಕೂಡದು. ನೀನು ದೇವರು, ನೀನು ದೇವರು, ಅದು ನಿರರ್ಥಕ. ಆಮೇಲೆ ಮೂರನೇದ್ದು, ಆ ಪವಿತ್ರ ದಿನ ಸಬತ್ ದಿನವನ್ನು ನೀನು ಆಚರಿಸುವುದನ್ನು ನೆನಪಿನಲ್ಲಿರಿಸಿಕೊಳ್ಳಬೇಕು. ನಾಲ್ಕು, ನಿನ್ನ ತಂದೆ ನಿನ್ನ ತಾಯಿ ಇರುವರನ್ನೂ ಗೌರವಿಸು. ನೀನು ಯಾರನ್ನೂ ಕೊಲ್ಲಕೂಡದು. ಐದು. ಆರು, ವ್ಯಭಿಚಾರವನ್ನು ಮಾಡತಕ್ಕದ್ದಲ್ಲ, ಆ ವ್ಯಭಿಚಾರವನ್ನು ಒಪ್ಪತಕ್ಕದ್ದೂ ಅಲ್ಲ. ಏಳನೇದ್ದು, ನೀನು ಕಳವು ಮಾಡಕೂಡದು. ಎಂಟನೇದ್ದು, ನಿಮ್ಮ ನೆರೆಹೊರೆಯವರ ವಿರುದ್ಧ ಸುಳ್ಳು ಸಾಕ್ಷಿಯಾಗಬೇಡ. ಒಂಬತ್ತನೇದ್ದು, ಪರಸ್ತ್ರೀಯರತ್ತ ನಿನ್ನ ದುರಾಸೆಯ ದೃಷ್ಟಿ ಬೀಳಕೂಡದು. ಹತ್ತನೇದ್ದು, ನೆರೆಹೊರೆಯವರ ಆಸ್ತಿ ಪಾಸ್ತಿ ಸಾಮಾನುಗಳತ್ತ ನೀನು ಅಪೇಕ್ಷೆ ಹೊಂದಿರಬೇಡ, ದುರಾಸೆ ಪಡಬೇಡ. ಅದ್ಭುತವಾದ ಕೆಲವು ಸಂಹಿತೆಗಳು, ನಿಯಮಗಳು ಇಲ್ಲುಂಟು. ಎಲ್ಲರಿಗೂ ನಮಸ್ಕಾರ.